ಸಂತೋಷ ಮತ್ತು ನೆಮ್ಮದಿಯ ಜೀವನ ಬೇಕೆಂದರೆ ನಿಮ್ಮ ವೀಕ್ನೆಸ್ ಅನ್ನು ಶಕ್ ನಿಮ್ಮ ಶಕ್ತಿಯಾಗಿ ಪರಿವರ್ತಿಸಿ. ಇದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತದೆ. ತಪ್ಪುಗಳು ಜೀವನದ ಒಂದು ಪೇಜ್, ಆದರೆ ಸಂಬಂಧಗಳು ಒಂದು ಪೂರ್ತಿ ಪುಸ್ತಕವಾಗಿದೆ. ಅವಶ್ಯಕತೆ ಇದ್ದಾಗ ಆ ಪೇಜನ್ನು ಹರಿದು ಹಾಕಬಹುದು. ಒಂದು ಪೇಜ್ ಸಲುವಾಗಿ ಪೂರ್ತಿ ಪುಸ್ತಕವನ್ನು ಕಳೆದುಕೊಳ್ಳಬೇಡಿ. ಕೋಪದಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಾಗಿ ಮಾತನಾಡಬೇಡಿ. ಮೂಡ್ ಸರಿಯಾಗುತ್ತದೆ, ಆದರೆ ಆ ಶಬ್ದಗಳನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಕೆಲ ಸಲ ಪರಿಸ್ಥಿತಿಗಳು ನಮ್ಮನ್ನು ಮೌಲ್ಯಮಾಪನ ಮಾಡುತ್ತವೆ. ಅದಕ್ಕಿಂತ ಹೆಚ್ಚಾಗಿ ಪರಿಸ್ಥಿತಿಗಳು ನಮ್ಮನ್ನು ಇನ್ನಷ್ಟು ಗಟ್ಟಿಯಾಗೋದಕ್ಕೆ ಅವಕಾಶ ದೊರೆಯುತ್ತದೆ. ಹೇಗೆ ಕುದಿಯೋ ನೀರಿನಲ್ಲಿ ಸರಿಯಾಗಿ ಮುಖ ಕಾಣುವುದಿಲ್ಲವೋ, ಅದೇ ರೀತಿ ಗೊಂದಲ ಮನಸ್ಸಿನಿಂದ ಸಮಾಧಾನ ಸಿಗುವುದಿಲ್ಲ. ಶಾಂತಿಯಿಂದ ನೋಡಿರಿ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಜೀವನದಲ್ಲಿ ನೆಮ್ಮದಿ ಬೇಕಾಗಿದ್ದರೆ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ, ಜನರ ಮಾತುಗಳ ಕಡೆ ಅಲ್ಲ. ಯಾವ ವ್ಯಕ್ತಿಗಳು ತಮ್ಮನ್ನು ಬಿಟ್ಟು ಬೇರೆಯವರ ಕಡೆ ಗಮನ ಹರಿಸುತ್ತಾರೆ, ಅವರು ತಮ್ಮ ಜೀವನದಲ್ಲಿ ಸುಖ ಮತ್ತು ಶಾಂತಿಯಿಂದ ಇರಲು ಸಾಧ್ಯವಿಲ್ಲ. ಬೇರೆಯವರಿಗಿಂತ ತಮ್ಮ ಜೀವನದ ಕಡೆ ಗಮನ ಹರಿಸಬೇಕು. ಜೀವನ ಎಷ್ಟೇ ಕಷ್ಟಕರವಾಗಿರಲಿ, ನೀವು ಜೀವನದಲ್ಲಿ ಏನಾದರೂ ಮಾಡುತ್ತಾ ಇರಿ, ಸಕ್ಸಸ್ ಆಗುವಿರಿ. ಜೀವನದ ಅತಿ ದೊಡ್ಡ ಸಂತೋಷವು ಆ ಕೆಲಸಗಳನ್ನು ಮಾಡುವುದರಲ್ಲಿದೆ. ಜನರು ನಿನ್ನಿಂದ ಆ ಕೆಲಸ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಇಡೀ ಪ್ರಪಂಚ ಹೇಳುತ್ತದೆ ಸೋಲು ಒಪ್ಪಿಕೊಳ್ಳು ಎಂದು. ಆವಾಗ ನಿಧಾನವಾಗಿ ಮನಸ್ಸು ಹೇಳುತ್ತದೆ ಒಂದು ಸಲ ಮತ್ತೊಮ್ಮೆ ಪ್ರಯತ್ನ ಪಡು ಎಂದು, ಏಕೆಂದರೆ ನೀವೇ ಈ ಕೆಲಸ ಮಾಡಬಹುದು ಎಂದು. ನಿಮ್ಮ ಮಹತ್ವಾಕಾಂಕ್ಷೆಗಳಿಗೆ ನಿಮ್ಮ ಕಷ್ಟಗಳು ಎಷ್ಟು ದೊಡ್ಡದಿವೆ ಎಂದು ಹೇಳಬೇಡ, ಆದರೆ ನಿನ್ನ ಕಷ್ಟಗಳಿಗೆ ಹೇಳು ನಿನ್ನ ಮಹತ್ವಾಕಾಂಕ್ಷೆ ಎಷ್ಟು ದೊಡ್ಡದಾಗಿದೆ ಎಂದು. ನಿಮ್ಮ ಮೇಲೆ ನೀವು ವಿಶ್ವಾಸ ಇಡುವ ತನಕ ಈಶ್ವರ ನಿಮ್ಮ ಮೇಲೆ ವಿಶ್ವಾಸವಿಡಲು ಸಾಧ್ಯವಿಲ್ಲ. ಯಾವುದು ಸರಳವಾಗಿ ಸಿಗುತ್ತದೆ ಅದು ಜೀವನ ಪೂರ್ತಿ ಉಳಿಯುವುದಿಲ್ಲ. ಯಾವುದು ಜೀವನ ಪರ್ಯಂತ ಉಳಿಯುತ್ತದೆ ಅದು ಸರಳವಾಗಿ ಸಿಗುವುದಿಲ್ಲ. ಭಯ ನಿಮ್ಮನ್ನು ಯಾವಾಗಲೂ ಕೈದಿಗಳ ಹಾಗೆ ಇಡುತ್ತದೆ, ಆದರೆ ಮುಕ್ತ ವಿಚಾರಗಳು ನಿಮ್ಮನ್ನು ಯಾವಾಗಲೂ ರಾಜರಂತೆ ಇಡುತ್ತದೆ. ಎಲ್ಲ ಕಳೆದುಕೊಂಡರೂ ನಿಮ್ಮಲ್ಲಿ ಏನಾದರೂ ಮಾಡುವ ಧೈರ್ಯ ಇದ್ದರೆ ನೀವು ತಿಳಿದುಕೊಳ್ಳಿ, ನೀವು ಏನೂ ಕಳೆದುಕೊಂಡಿಲ್ಲ ಅಂತ. ಇವತ್ತು ಕಷ್ಟವಿರಬಹುದು, ನಾಳೆ ಸ್ವಲ್ಪ ಒಳ್ಳೆಯದಾಗುತ್ತದೆ. ಆದರೆ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ, ಭವಿಷ್ಯ ಇನ್ನಷ್ಟು ಒಳ್ಳೆಯದಾಗುತ್ತದೆ. ಪ್ರಪಂಚದ ಅತಿ ಒಳ್ಳೆಯ ತೀಕ್ಷ್ಣವಾದದ್ದು ಪರಿಶ್ರಮ ಮತ್ತು ಮತ್ತೊಂದು ಅತಿ ಒಳ್ಳೆಯ ಜೀವನ ಸಂಗಾತಿ ಆತ್ಮವಿಶ್ವಾಸ. ನೀವು ಏನಾದರೂ ಯೋಚಿಸುತ್ತಿದ್ದರೆ ಅದರ ಮೇಲೆ ವಿಶ್ವಾಸವಿಡಿ, ನೀವು ಅದನ್ನು ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.